ಮಾಗಡಿ ತಾಲೂಕಿನ ಹನುಮಂತಯ್ಯನ ಪಾಳ್ಯದಲ್ಲಿ ನೆಲೆಸಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶ್ರೀ ರಾಮನವಮಿ ಪ್ರಯುಕ್ತ ವಿಶೇಷ ಪೂಜೆ ಹಾಗೂ ಕೋಸಂಬರಿ, ಮಜ್ಜಿಗೆ, ಪಾನಕವನ್ನು ಗ್ರಾಮಸ್ಥರಿಂದ ವಿತರಿಸಲಾಯಿತು. ಈ ವೇಳೆಯಲ್ಲಿ ಮಾತನಾಡಿದ ಗ್ರಾಮಸ್ಥರಾದ ವಿಜಯ್, ಸುಮಾರು ತಲೆಮಾರುಗಳಿಂದ ನೆಲೆಸಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಇದಾಗಿದೆ. ಬಲಭಾಗಕ್ಕೆ ಮುಖ ಹೊಂದಿದೆ. ಪ್ರತಿ ಬಾರಿಯೂ ಸಹ ಶ್ರೀರಾಮನವಮಿ, ಹನುಮ ಜಯಂತಿ ವೇಳೆಯಲ್ಲಿ ಅತ್ಯಂತ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿದ್ದೇವೆ. ದೇವಾಲಯವು ತುಂಬ ಶಿಥಿಲವಾದ ಕಾರಣ ದೇವಾಲಯಕ್ಕೆ ಸಹಾಯ ಮಾಡುವ ದಾನಿಗಳು ನಮ್ಮನ್ನು ಸಂಪರ್ಕಿಸಬಹುದು ಎಂದರು. ನಂತರದಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಕೋಸಂಬರಿ, ಮಜ್ಜಿಗೆ, ಪಾನಕವನ್ನು ಗ್ರಾಮಸ್ಥರಿಂದ ವಿತರಿಸಲಾಯಿತು.
ಸರ್ ನಮಸ್ಕಾರ. ಹನುಮಂತಯ್ಯನಪಾಳ್ಯ ಗ್ರಾಮ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ನಮ್ಮ ಇವತ್ತು ಶ್ರೀರಾಮಿ ಪ್ರಯುಕ್ತ ನಾವು ಆಂಜನೇಯ ಭಕ್ತರು ಇರೋದ್ರಿಂದ ಪ್ರತಿ ವರ್ಷವೂ ಕೂಡ ಶತಮಾನ ಕಾಲದಿಂದನೂ ಇಲ್ಲಿ ನೀರು ಮಜ್ಜಿಗೆ ಪಾನಕ, ಹೆಸರುಬೇಳೆ, ಹಲಸಿನಕಾಯಿ ಚಿರ್ಪು ಗ್ರಾಮಸ್ಥರಿಗೂ ಮತ್ತು ಹೋಗೋಂಥ ಭಕ್ತಾದಿಗಳು ಕೂಡ ನಾವು ಇವತ್ತು ವಿಶೇಷವಾಗಿ ನೀರು ಮಜ್ಜಿಗೆ ಪಾನಕ ಹಮ್ಮಿಕೊಂಡಿರ್ತೀವಿ. ಪ್ರತಿ ವರ್ಷನೂ ಇದೇ ಥರ ಅದ್ಧೂರಿಯಾಗಿ ನೀರು ಮಜ್ಜಿಗೆ ಪಾನಕ ಮಾಡ್ತಾ ಇದ್ದೀವಿ. ನಮ್ಮ ದೇವಸ್ಥಾನದ ವಿಶೇಷತೆ ಏನಂದರೆ, ಆಂಜನೇಯಂದು ಎಲ್ಲ ಕಡೆನೂ ಸ್ಟ್ರೈಟಾಗಿ ಕುಂತಿರುವಂಥ ಆಂಜನೇಯಗಳು ನೋಡಿದ್ದೀವಿ, ಪಂಚಮುಖಿ ಆಂಜನೇಯ ನೋಡಿದ್ದೀವಿ. ಆದರೆ ನಮ್ಮ ಆಂಜನೇಯನ ವಿಶೇಷತೆ ಬಲಭಾಗದ ಮಖದ ಆಂಜನೇಯ. ಇದು ಬಲಭಾಗಕ್ಕೆ ಮಖ ಇರ್ತದೆ ಆಂಜನೇಯ. ಇಲ್ಲಿ ಬಂದು ಪ್ರಶ್ನೆಗಳು ಕೇಳಿಕೊಂಡು ಬಲಭಾಗದಲ್ಲಿ ಹೂವು ಕೊಟ್ಟಂತ ಭಕ್ತಾದಿಗಳಿಗೆ ನಮ್ಮ ದೇವಸ್ಥಾನಕ್ಕೆ ಸಹಕರಿಸ್ತಿದ್ದಾರೆ. ಇಲ್ಲಿ ಹೂವು ಕೊಟ್ಟ ಮೇಲ್ಕೆ ಫಲನ ಕೊಟ್ಟ ಮೇಲ್ಕೆ
ಯಾರು ಮದುವೆ ಮಾಡ್ಕೊಂಡ್ರು ಬರೀ ಗಂಡು ಮಕ್ಳು ಆಯ್ತದೆ.
ಇಲ್ಲಿ ಯಾರನ್ನ ವಿಶೇಷವಾಗಿ ಇಲ್ಲಿ ಬಂದು ಮದುವೆ ಮಾಡ್ಕೊಂಡ್ರೆ ಗಂಡು ಮಕ್ಳೇ ಆಗ್ತಾ ಇದೆ ಅನ್ನೋದು ಒಂದು ಮುನ್ಸೂಚನೆ ಕೂಡ ನಮಗೆ ತಿಳಿಸ್ಕೊಟ್ಟಿದ್ದೆ ಇಲ್ಲಿ ಬಂದಂತ ಭಕ್ತಾದಿಗಳು ನಮ್ಗೆ ಹೇಳಿರೋದು. ಅದರಿಂದ ಇಲ್ಲಿ ಬಂದಂತ ಭಕ್ತಾದಿಗಳು ಬಲಭಾಗದಲ್ಲಿ ಹೂವು ತಗೊಂಡ್ರೆ ಅವರು ಶ್ರದ್ಧೆಯಿಂದ ಕೂಡ ಕಾರ್ಯಕ್ರಮಗಳು ಇವತ್ತು ಯಶಸ್ವಿ ಆಗಿದೆ ಅಂತ ನಮಗೆ ಬಂದು ಗಮನಕ್ಕೆ ತಿಳಿಸ್ತಾ ಇದ್ದಾರೆ. ಇದು ಪುರಾತನ ನೋಡ್ತಾ ಇರ್ಬೋದು ನೀವು, ಮಳೆ ಬಂದಾಗ ಒಂದು ಸ್ವಲ್ಪ ಸೋರಿಕೆ ಆಗ್ತಾ ಇದೆ. ಈ ಬಸವಣ್ಣನ ಜಯಂತಿ ದಿನ ಇದು ಕಾರ್ಯಕ್ರಮ ಮಡಿಕೊಂಡು ನಮ್ಮ ಕಾಂಟ್ರಾಕ್ಟ್ ಹನುಮಂತಣ್ಣವರು ಇವತ್ತು ನಮಗೆ ಈಗ ದೇವಸ್ಥಾನ ಪುನರ್ಚೇತನ ಮಾಡಲೇಬೇಕು, ಈ ದೇವಸ್ಥಾನವನ್ನು ಕಟ್ಟಲೇಬೇಕು ಅನ್ನೋ ಒಂದು ಬಸವನ ಜಯಂತಿ ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಮಳೆ ಬಂದಾಗ ಇದು ನೋಡ್ತಾ ಇರಬೇಕು, ನಮ್ಮ ತಾತಿರ್ ಕಾಲದಿರೋ ತುಂಬ ಚಪಡಿ ಕಲ್ಲಲ್ಲಿ ಇರೋದ್ರಿಂದ ಸೋರ್ತಾ ಇದೆ. ಇದಕ್ಕೆ ನಾವು ದೇವಸ್ಥಾನ ನಾವು ಈ ಸತಿ ಕಲ್ಲಿನಲ್ಲಿ ಕೆತ್ತನೆ ಮಾಡಿಸಿ ಗೋಪುರ ಕಟ್ಟಿಸಿ ಮಾಡಬೇಕು ಅಂತ ಒಂದು ಅಂತಿಮ ತೀರ್ಮಾನ ಕೂಡ ಮಾಡವ್ರೆ. ಇದು ಅದ್ದೂರಿಯಾಗಿ ಒಂದು ದೇವಸ್ಥಾನವನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ದೇವಸ್ಥಾನ ಇದು ಬಲ ಆಂಜನೇಯ ಅಂತ ನಾವು ವಿಶೇಷವಾಗಿ ಕಾಣ್ತಾ ಇದ್ದೀವಿ ಸರ್.
ತಮ್ಮ ಹೆಸರು ಸರ್?
ಸರ್ ವಿಜಯ್ ಕುಮಾರ್, ಹನುಮಂತನಪಳ್ಳಿ ಗ್ರಾಮ.
ತಾತ ಅವ್ರಿಗೆ ಹೊಲ ಒಳವಾಗ ಸ್ವಾಮಿ ಸಿಕ್ಕಿರೋದು ಬಲಗಡೆ ಪಕ್ಕ ಇರೋದು. ಹೊಲ ಹೂವು ಕೊಟ್ಟರೆ ನಮಗೆ ತುಂಬ ಒಳ್ಳೇದಾಗ್ತದೆ. ಆಮೇಲೆ ಯಾವ ತೊಂದರೆ ತಾಪತ್ರೆ ಎಲ್ಲ ಹಳೆಯ ಕಾಲದ್ದು, ನಮ್ಮ ತಾತನ ಕಾಲದ್ದು, ಅದನ್ನು ಸ್ವಲ್ಪ ಹಳೆಯದಾಗಿರೋದ್ರಿಂದ ನಾವು ಇವಾಗ ಅಭಿವೃದ್ಧಿ ಮಾಡಬೇಕು ಅಂತ ಇವಾಗ ಇದು ಮಾಡಿದ್ವಿ. ಎಲ್ಲ ಜನಗಳು ಸಹಕರಿಸಿ ನಮಗೆ ಕೈ ಜೋಡಿಸಿ ಇದು ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂಡು ವಿಶ್ವನಾಥ್ ಪುರಸ್ತಿರೋದು ಹನುಮಂತಯ್ಯನಪಾಳ್ಯ.
ಇವತ್ತು ಏನೇನು ಮಾಡ್ತಾ ಇದ್ದೀರಾ ಸ್ವಾಮಿ?
ಇವತ್ತು ಕೋಸಂಬರಿ, ನೀರು ಮಜ್ಜಿಗೆ ಪಾನಕ, ಇದೆಲ್ಲ ಮಾಮೂಲಿ ಏನು ಮಾಡ್ಬೇಕು ಅದೆಲ್ಲ ಹೊಸ ಹೊಸ ಮಾಡ್ತಾಯಿದ್ದೀವಿ.
ತಮ್ಮ ಹೆಸರು?
ಹನುಮಂತಪ್ಪ, ಹನುಮಯ್ಯ ಅಂತ.
ಇದು ವಿಶ್ವನಾಥಪುರ ಗ್ರಾಮಕ್ಕೆ ಸೇರಿದ ಹನುಮಂತಯ್ಯನ ಪಾಳ್ಯ ಅಂತ. ಇವತ್ತು ನಮ್ಮ ತಾತವರು ಮುತ್ತಾತವರು ಕಟ್ಟಿಸಿದ ದೇವಸ್ಥಾನ ಇದು. ಇವತ್ತು ಶ್ರೀರಾಮ ನವಮಿ ಪ್ರಯುಕ್ತ ಇವತ್ತು ನೀರು ಮಜ್ಜಿಗೆ ಪಾನಕ ಇವೆಲ್ಲ ವಿತರಣೆ ಮಾಡ್ತಾ ಇದ್ದೀವಿ.
ಈ ದೇವಾಲಯದ ವಿಶೇಷತೆ ಏನು ಸರ್?
ಈ ದೇವಾಲಯ ನಮ್ಮ ಮುತ್ತಾತವರು ಜಮೀನಲ್ಲಿ ಹೊಲ ಉಳ್ಬೇಕಾದ್ರೆ ಸ್ವಾಮಿ ಸಿಕ್ಕಿದ್ದು.
ಓಕೆ.
ಅವರು ಇದು ದೇವಸ್ಥಾನ ಕಟ್ಟಿಸಿ ಅದನ್ನು
ಬಲಗಡೆ ಮುಖ ಅಂತ ಹೇಳು. ಮುಖ ಬಲಗಡೆ.
ಜೀರ್ಣೋದ್ಧಾರ ಮಾಡಾರೆ.
ಓಕೆ.
ತುಂಬ ಪವರ್ಫುಲ್ ವೀರಾಂಜನೇಯ ಸ್ವಾಮಿ.
ಹೊಲ ಕಡೆ ಎಡೆ ಇರೋದು, ಬಲಗಡೆ ಮುಖ.
ಮುಂದಿನ ದಿನಗಳಲ್ಲಿ ಏನಾಗಬೇಕು ಅಂತ ಬಯಸ್ತೀರಾ ಸರ್ ದೇವಾಲಯದ್ದು?
ಅದೇ ದೇವಸ್ಥಾನ ಸ್ವಲ್ಪ ಎಲ್ಲ ಸಿತ್ತಲ್ಲ, ಹಳೆ ದೇವಸ್ಥಾನ ಆದ್ರಿಂದ ಇವಾಗ ಕಟ್ಟಿಸ್ಬೇಕು ಅಂತ ಇದ್ದೀವಿ, ಅಭಿವೃದ್ಧಿ ಮಾಡಬೇಕು ಅಂತ ಇದ್ದೀವಿ.
ಅಭಿವೃದ್ಧಿ ಆಗಬೇಕು.
ಅದಕ್ಕೆ ಭಕ್ತಾದಿಗಳು ಅವ್ರ ಕೈಲಾದಷ್ಟು ತನು ಮನ ಅವ್ರು ಏನಾಯ್ತು ಅವ್ರು ಸಹಾಯ ಮಾಡಬೇಕು ಅಂತ ಕೇಳ್ಕೊಂಡು.
ತಮ್ಮ ಹೆಸರು ಸರ್?
ಮಹಾದೇವಯ್ಯ.
ಗ್ರಾಮಸ್ಥರಿಂದ ಇದೇ ನಮ್ಮ ಮಾಗಡಿ ಕಾಂಟ್ರಾಕ್ಟ್ ಹನುಮಂತಪ್ಪ ಅವ್ರ ಕಡೆಯಿಂದ ಈ ದೇವಸ್ಥಾನ ಅವರ ತಾತ ಮುತ್ತಾತನ ಕಾಲದಿಂದ ಬೆಳೆದು ಬಂದಂಥದ್ದು. ಈಗ ಅದು ಹಳೇದಾಗಿರೋದ್ರಿಂದ, ಈಗ ಅಲ್ಲಲ್ಲೇ ನೀರು ಸೋರಿಕೆ ಇರೋದ್ರಿಂದ ಸ್ವಲ್ಪ ಈಗ ಅವರು ಉದ್ಘಾಟನೆ ಮಾಡೋದಕ್ಕೆ ಒಂದು ಏರ್ಪಾಟು ಮಾಡಿದ್ದಾರೆ. ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿ ಮಡಗಿರಲಿ. ಇವತ್ತು ಈ ಶ್ರೀರಾಮ ಹುಣ್ಣಿಮೆ ಪ್ರಯುಕ್ತ ನೀರು ಮಜ್ಜಿಗೆ ಪಾನಕ ಹಲಸಿನಕಾಯಿ ಪ್ರಸಾದ ಎಲ್ಲವೂ ಸೇರಿ ತಾವು ಎಲ್ಲ ಕಾರ್ಯಕ್ರಮಗಳು ಸೇರಿ ಊರೆಲ್ಲ ಸೇರಿ ಮಾಡ್ತಾಯಿದ್ದಾರೆ.
ತಮ್ಮ ಹೆಸರು ಸರ್?
ಹನುಮಯ್ಯ ಅಂದ್ಬಿಟ್ಟು.
ಶ್ರೀರಾಮನವಮಿ ನಮ್ಮ ತಾತಿನ ಕಾಲದಿಂದ ನಡ್ಕೊಂಬಂದಿರೋದು.
ಓಕೆ.
ಏನು ಸ್ವಾಮಿ?
ಹಾಂ, ಹೇಳಿ ಹೇಳಿ ಸರ್.
ನಮ್ಮ ತಾತಿನ ಕಾಲದಿಂದ ನಡೆದಿರೋದು. ನಮ್ಮ ತಾತಂಗೆ ನೋಡೋದು ಹೊಲ ಉಳುವಾಗ ಆ ಕಂಬ ಸಿಕ್ಕಿರೋದಕ್ಕಿಂತ ಅವಾಗಿಂದ ಉದ್ಘಾಟನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಶ್ರೀರಾಮನವಮಿಲಿ, ಹನುಮಂತ ಜಯಂತಿಲಿ ಎಲ್ಲ ಜೋರಾಗಿ ಜೋರಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸ್ವಾಮಿ. ಇಲ್ಲಿ ನಮ್ಮ ಸ್ವಂತ ಸ್ವಂತ ಇದ್ರೊಳಗೆ ಯಾರೂ ದುಡ್ಡು ಕೊಟ್ಟಿಲ್ಲ.
ವಿಶೇಷತೆ ಓಕೆ. ವಿಶೇಷತೆ ಏನು ಸ್ವಾಮಿ ದೇವಾಲಯದ್ದು?
ಇವತ್ತ
ಅಲ್ಲ, ವಿಶೇಷತೆ ಏನು? ಈ ದೇವಾಲಯಕ್ಕೆ ಬಂದರೆ ಏನಾಗುತ್ತೆ ಭಕ್ತಾದಿಗಳಿಗೆ, ಏನಾದರೂ ಹೇಳ್ತಾರಾ?
ದೇವರು ಒಳ್ಳೇದಾಗುತ್ತೆ ಸ್ವಾಮಿ. ಇಲ್ಲಿ ಏನನ್ನ ಕೇಳ್ಕೊಂಡ್ರೆ ಅವ್ರ ಕಾರ್ಯ ನೆರವೇರುತ್ತೆ.
ಓಕೆ.
ಹಾಂ,
ಸುಮಾರು ಎಷ್ಟು ವರ್ಷದ ಇತಿಹಾಸ ಇದೆ ಸ್ವಾಮಿ?
ಅದು ಸುಮಾರು ವರ್ಷದಿಂದ ಐತೆ ಸರ್. ನಾನು ಇನ್ನೂ ಹುಟ್ಟೇ ಇರಲಿಲ್ಲ, ಅವಾಗಿಂದನೂ ಐತೆ.
ಓಕೆ, thanks. ನಿಮ್ಮ ಹೆಸರು?
ನಾಗರಾಜ್.
ಹೋ ಆ ಕಡೆ.
ಸುಮ್ಮನೆ ಬರ್ತಾರೆ ಅಂತ ಹೇಳಿದ್ರು, ಈ ಥರ ಮಾತಾಡಬೇಕು ಅಂತ ಹೇಳಿದೆ.